ಮನ ಕಾಯಿತು ಸಮಾಧಾನ ಎಲ್ಲ ಅವರು ತೊಡಿ ಮೇಲೆ ಹೀರಲ್ಲ ತಾಳಬ್ಯಾಕ್ ಬರ್ ಮಾಡ್ಲಾ ಅವ್ರಿಗೆ ಹೌದು ತಾಮಡ್ಯ ಒಂದನಾ मगली की खेरतान दिन दीना नोडी मोरते मा पाण को सवा ಸುತ್ತ ಇಲ್ಲ ನಿಂತನು No. Okay. Maricou o pai. E... Pinda, கடறா <laughs> பூமி Yeah! ತಿರುಗಿ ನೋಡ ತಂಗೇ ಸರಗ ಬೀಸ್ತಿರ ಬಿಟ್ಟ ಏಳು ನಂಬರ್ ಹೊಲ ಎಲ್ಲ ಕಡ್ಡಿ ಕಣಿಗಿಲ ಒಳಗಿರ್ತಕ್ಕಂಥ ಕಂಟಿ ಕೌಲಿ ಎಲ್ಲಾ ತೆಗೆದು ಸ್ವಚ್ಛ ಮಾಡಿದ ಸ್ವಚ್ಛ ಮಾಡಿದ ದೇವರು ಕೊಡು ಕಾಲಕ್ಕೆ ಏಕಾಕಾರಕ್ಕೆ ನೀರಾದ್ರ ಮಳೆಯಾದ್ರ ಭೂಮಿ ಬುಪಾರೆಲ್ಲ ನೀರು ನೀರ ನಿರಂಕಾರ ಆಗಿಬಿಟ್ಟಿತ್ತು ಬಿತ್ತಬೇಕಂತ ತಿಳ್ಕೊಂಡ ಮಗಳು ದೇವರ ಸ್ವರೂಪನಾಗಿದ್ದಂತ ಮನೆಯಾಗ ಮಗಳಿಗೆ ಕೇಳಿದಾಗ ಮಗಳ ಕಣ್ಮಾಳ ಏನ್ ಹೇಳ್ತಾಳ್ರಿಪ್ಪ ಮಗಳು ಕೂರಿಗೆ ದಿಂಡ ಬೀರಿಸಿ ಪೂರ್ವಕ ಸೂರ್ಯನ ಕಡೆ ಮುಖ ಮಾಡಿ ತರವ ಹೌದಾ ನನ್ನ ಕಡೆ ತಿರುಗಿ ನೋಡುತ್ತ ಲಕ್ಷ ನನ್ನ ಮೇಲೆ ಹೆಣ್ಣಪ್ಪ ನನ್ನ ಮ್ಯಾಲಿಡು ನನ್ನ ಮ್ಯಾಲಿಡು ಹಬ್ಬ ಕೂರಿಗೆ ದಿಂಡ ಬೀರಿಸಿ ಸೂಯ್ಯನ ಕಡೆ ಮುಖ ಮಾಡಿ ನನ್ನ ಕಡೆ ನೋಡ್ಕೊತ ನಿಂತು ನಾ ಮ್ಯಾಳ್ಗಿ ಮೇಲೆ ನಮ್ಮ ವಾಡಿದ್ ಮೇಲೆ ನಿಂತ ಮುತ್ತಿನ ಸೆರಗಿ ಯಾವಾಗ ಬೀರಿಸಣ ಹ್ಮ್ ಆಗ ಬಿತ್ತಾಕ ತಯಾರು ಮಾಡ ತಯಾರು ಸ್ಟಾರ್ಟ್ ಮಾಡದೊಳಕೆ ಹ ಹ ಅವಾಗ ಗೌಡಂದ ಯಾಕೆ ಹೊಲಕ್ಕತ್ತಂದ ಹಾ ಹಾ ಎಲ್ಲಿ ಹೊಲ ಎಲ್ಲಿ ಸೆರೆ ಬಿತ್ತ ಬೇಕಾಗೇತಿ ಹ್ಮ್ ಹೌದ ಬಿತ್ತಾಕ ತಯಾರು ಮಾಡ್ಯಾನ ಎಲ್ಲಾ ರೆಡಿ ಮಾಡಿ ದಿಂಡ ಇಟ್ಟಾನ ಹಾ ಹಾ ಪುಣ್ಯಾತ್ ಗಿತ್ತಿ ಮಗಳು ದೇವ್ರ ಸ್ವರೂಪ ನಗದಾಳ ಹಾಕಿ ಏನ್ ಅದನ್ನ ಕೇಳ ತಂದಾಗ ಹಾಕಿನ ಕೇಳಬೇಕಂದ್ರ ಹೊಲ ಎಲ್ಲ ಏನ್ ಹೇಳ್ತಾಳ ಕೇಳ್ಬೇಕಂದ್ರ ಮಗಳ ಕಣ್ಣ ಬಿತ್ತ ತಂದಳು ಒಟ್ಟು ಹೀರಿ ಬಿತ್ತು ಹನಿ ಬಡ್ಕೊಲಾ ಹೌದಾ ಹೀರಿ ಬಿತ್ತಿ ಬೆಲೆ ಬಾಳ್ತಕ್ಕ ರೊಕ್ಕ ವಾಣಿಜ್ಯ ಬೆಳೆನೂ ಇದಲ್ಲ ಹಿರಿ ಬಿತ್ತಿದ್ರು ಮಾಡುದನಿ ಬಡ್ಕೊಲಾಕತ್ತಿದ ಗೌಡರಾಯಣ್ಣ ಆದ್ರ ಭಾಗ್ಯದ ಲಕ್ಷ್ಮಿ ಏನ್ ಹೇಳು ಏನ್ ನಿನ್ನ ಮಗಳು ಏನ್ ಹೇಳ್ತಾಳಾಕಿ ಸ್ವರೂಪನಾಗ ನಿನ್ನ ಮನಿ ಒಳಗಾನಿ ಹೌದು ನಿನ್ನ ಮಗಳ ಕನಬಾಯೆ ಅಕ್ಕೆ ನಾ ಭಾಗ್ಯದ ಲಕ್ಷ್ಮಣಿಯ ಅಕ್ಕೆ ಸ್ವರೂಪವಾಗಿ ಇರ್ತನ ಯಾಕೆ ಏನ್ ಹೇಳ್ತಾಳ ಅದನ್ನ ಮಾಡಬೇಕು ಅದಕ್ಕೆ ವಿರೋಧ ಮಾಡಿದ್ರೆ ಅಂದ್ರ ಅಕ್ಕೆ ಕ್ವಾಡ್ಲಿ ಹಕ್ಕ ಹಾ ಕಟ್ಟಿಗೆ ಕಡ ಯಾಕ ಹೋಗು ಹೌದು ಅಲ್ಲೇ ಗಡಕ ಕಾಪ ಹಾಕೋದು ಅಕ್ಕೆ ನಿಮ್ಮ ನಿರ್ವಯಲ್ಲ ಹೊಲ ಎಲ್ಲಾ ಭೂಮಿ ಬಿತ್ತ ಅಂತ ನಂದ್ ಕೊಡ್ಲಿ ಬಿತ್ತಬೇಕು ಅಂತ ಹೇಳಕೊಂಡ ರೆಡಿಯಾಗಿ ಬಿತ್ತಾಕ ರೆಡಿ ಅದ ಹೌದು ಅಟ್ಟರೊಳಗೆ ಮುತ್ತಿನ ಶರಗ ಬೀಸಿಬಿಟ್ಲು ಹೀರಿ ಬಿತ್ತ ಬಿಟ್ರು ರಾಯನ್ ಗೌಡರು ಹೊಲ ಎಲ್ಲಾ ಹೀರಿ ಬಿತ್ತಿದ್ಮೇಲೆ ಮೇಲೆ ತಮುಂದ ಕಥೆ ಹೇಳ್ರೀ ಹೇಳ್ರೀ ಅಪ್ಪ ಆಯೋ ಸರ್ No demo! எித்திர பூமி புல்ல கை பித்து தம்ம சீகி ஹுண்ணிம தின ஐத காய் தந்த அஜ குமாயிஷி மா அடி கை ஜல்ல இ நான் நான் தரப்பந்த ஊரான மந்தி துடுகிக்கு பாத ಮಾಡ್ಕೊಂಡ್ ಬಂದ್ ಅಡಿಗೆ ಮಾಡಿದ್ರ ಹೇಳಲಾರ್ದ ತಂದಿದ್ದು ಎಲ್ಲಾ ಕಾಯಿ ಕೈ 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 ಎತ್ತರಪ್ಪ ಪುರಾಣ ಮಂದಿ ಬೇಯಾಕೈತು ಮೊದಲೇ ಗೌಡ್ ಕೈ ಅವ್ನ ಹೊಲಾಗ ಬೆಳಿ ತುಡುಗ್ ಮಾಡಿ ತಾವು ಬೈತಾರ ಗೌಡ ಸಂಚಿತ ಆಗಮ್ಯ ಪ್ರಾರಬ್ಧ ಈ ಕರ್ಮೊಳಗತ್ತ ವೀರಾಪದಿಯವ್ರ ಗುಡಿಯಾಗ ಅಭಿಷೇಕ ಮಾಡ್ಯಾರ ಊಟಕ್ಕೆ ಮಾಡ್ಯಾರಪ್ಪ ಅಂತ ಅಭಿಷೇಕ ಎಲ್ಲಿ ಸಿಗಂಗಿಲ್ಲ ತಿಳ್ಕೊಂಡು ಮಾಡಿದ ಅಡಿಗೆ ನಾವ್ ಒಬ್ಬನ ತಿನ್ಬೇಕಂತ ನಾಕ್ ನಾಕ್ ಗಂಗಾಳ ಕುಡಿಬೇಕಂತ ಊಟದಕ್ಕಿಂತ ಮೊದಲ ಆಶೆ ಐತಿ ಆಶೆ ಐತ್ರಿಪ್ಪ ಆದ್ರ ಹೋಗಿ ಕುತ್ರ ಒಂದೇ ಗಂಗಾಳ ಕುಡಿತೈತಿ ಮನುಷ್ಯ ಅಟ್ಟು ತುಂಬಿ ಆನಂದ ಅಕ್ಕದ ಹಂಗ ಕರ್ಮ ಅಂತಕ್ಕಂಥದ್ದು ಬಾಳ ಎಂಬತ್ ನಾಲ್ಕು ಲಕ್ಷ ಇವಣಿ ಒಳಗೆ ಎಟ್ಟೆಟ್ಟು ತಿರುಗಿ ಮಾಡಿದ ಅದ ಹಿಂದ ಗುಡ್ಡದಂಗ ರಾಶಿ ಬಿದ್ದತಿ ಬಿದ್ದತ್ರಿ ಅವೆಲ್ಲ

what is <laughs> it हंटी तुळशला राशी मार मेवाड गादी मेले कुंत महिनर साय ಗಮನ ಭೂತಾಯಿ ಅರು ತುಗಾನ ನಮ್ಮಿಬ್ಬರೇ ಮಿಲನಾ ಪಾನಂಜಿನ ಹೊಸಗಾಣ